ವೀಕ್ಷಕರೇ, welcome back to the new video. ಈ ವಿಡಿಯೋದಲ್ಲಿ ಇವತ್ತಿನ ಎಪಿಸೋಡ್ ಬಗ್ಗೆ ಮಾತಾಡೋಣ, ಏನ್ ನಡೀತು ಅಂತ. ಇವತ್ತು ಎರಡು, ಒಂದು ಖುಷಿ ತರೋ ವಿಚಾರ ನಡೆದ್ರೆ ಇನ್ನೊಂದು ದುಃಖ ತರೋ ವಿಚಾರ ಆಗತ್ತೆ. ಕಾರ್ತಿಕ್ ಮಹೇಶ್ ಅವರು ತುಂಬಾ ಮೂರ್ ನಾಲ್ಕು ವಾರದಿಂದ ತುಂಬಾ ಅಂದ್ರೆ ತುಂಬಾ ಸಪ್ಪಗಿರ್ತಾರೆ. ಅವ್ರಿಗೆ ಫ್ರೆಂಡ್ಶಿಪ್ಸ್ ಅಷ್ಟೇ, ಅವ್ರು ಯಾರನ್ನ ತುಂಬಾ ನಂಬಿರ್ತಾರೆ ಅವರೇ ಅವ್ರ ಅವರಿಂದ ತುಂಬಾ ದೂರ ಹೋಗ್ತಾರೆ. ಇದು ಫಸ್ಟ್ ಸಂಗೀತ ನಂಬಿದ್ರು, ಸಂಗೀತ ಅವ್ರು ಇವರಿಂದ ದೂರ ಹೋದ್ರು. ಬಟ್ ಸಂಗೀತ ಅವ್ರು ದೂರ ಹೋದಾಗ ಇವ್ರ ಜೊತೆ ತನಿಷಾ ಅವ್ರು ನಿಂತಿದ್ರು ಪ್ರತಿ ಒಂದಕ್ಕೂ. ಸೊ ತನಿಷಾ ಅವರು ಪ್ರತಿಯೊಂದಕ್ಕೂ ಕಾರ್ತಿಕ್ ಜೊತೆ ನಿಂತಿದ್ರು. ಬಟ್ ಯಾವಾಗ ಕಾರ್ತಿಕ್ ಮತ್ತೆ ತನಿಷಾ ಮಧ್ಯೆ ಬಿರುಕು ಬರಕ್ ಶುರು ಆಯ್ತು, ಕಾರ್ತಿಕ್ಗೂ ಯಾರೋ ಫ್ರೆಂಡ್ಸ್ ಇರ್ಲಿಲ್ಲ ಮಾತಾಡೋದಕ್ಕೆ, ಮಟ್ಟೋದಕ್ಕೆ, ಅವ್ನ ಫೀಲಿಂಗ್ ಶೇರ್ ಮಾಡೋದಕ್ಕೆ. ನಾನು ಲೋ ಇದ್ದೀನಿ ಅಂದ್ರೆ ಅಟ್ಲೀಸ್ಟ್ ಹೋಗಿ ಅವ್ರು ಗೊತ್ತಲ್ವಾ ಫ್ರೆಂಡ್ಸ್, ಈಗ ನಾನು ಆಗ್ತಾ ಇಲ್ಲ ನನ್ನ ಕೈಲಿ, ನಾನು ಸಪ್ಪಗಿದ್ದೀನಿ ಅಂದ್ರೆ ಯಾರೂ ಬಂದು ಅವ್ನಿಗೆ ಬೆನ್ ತಟ್ಟಕ್ಕಿರ್ಲಿಲ್ಲ ಕಾರ್ತಿಕ್ ಅವ್ರಿಗೆ. ಯಾಕಂದ್ರೆ ತನಿಷಾ ಅವರು ದೂರ ಆದ್ರು, ಇನ್ನು ಆ ಮನೇಲಿ ಯಾರಿಗಂದ್ರೆ ಯಾರೂ ಇರ್ಲಿಲ್ಲ. ಸೊ ಅವ್ರಿಗೆ ಏನೋ ಒಂದು ಬೂಸ್ಟ್ ಬೇಕಾಗಿತ್ತು ಫಿನಾಲೆ ವೀಕಿಗೆ. ಬಟ್ ಬಂದಿರೋ ಕಂಟೆಸ್ಟೆಂಟ್ಸ್, ಆಚೆಯಿಂದ ಒಳಗಡೆ ಕಳ್ಸಿರೋ ಕಂಟೆಸ್ಟೆಂಟ್ಸ್ ಕಳ್ಸಿದ್ದು ಬೂಸ್ಟ್ ಮಾಡ್ರಪ್ಪ ಹೋಗಿ ಅವ್ರನ್ನ ಅಂತ. ಬಟ್ ಅವ್ರು ಬಂದ್ಬಿಟ್ಟು ಬೂಸ್ಟ್ ಮಾಡೋ ಬದಲು ಅವ್ರನ್ನ ಏನ್ ಮಾಡ್ತಿದಾರೆ ಅಂದ್ರೆ ಇನ್ನ ಕೆಲ ಏನಂತಾರೆ ಕಾನ್ಫಿಡೆನ್ಸ್ ತುಂಬಿಸಿ ಅಂತ ಹೇಳಿದ್ರೆ ಅವ್ರ ಕಾನ್ಫಿಡೆನ್ಸ್ ಕಡಿಮೆ ಮಾಡಕ್ ಬಂದಿದ್ರು ಅನ್ಸುತ್ತೆ. ಯಾಕಂದ್ರೆ ನಿನ್ನ ಲಾಸ್ಟ್ ಎರಡು ವಾರದಿಂದ ನೋಡ್ತಿದ್ರಿ ಕಾರ್ತಿಕ್ ಮಹೇಶ್ ಅವ್ರು ನಮ್ರತಾ ಅವ್ರ ಜೊತೆ ತುಂಬಾ ಚೆನ್ನಾಗಿದ್ರು. ನಮ್ಗೆಲ್ಲೂ ಯಾವ ತರದ ರೀತಿಯಲ್ಲೂ ನಮ್ಗೇನ್ ಕೆಟ್ಟದು ಅಂತ ಏನ್ ಅನ್ನಿಸ್ಲಿಲ್ಲ ಅಪ್ಪ. ಕಾರ್ತಿಕ್ ಅವ್ರು ನಮ್ರತಾ ಜೊತೆ ನಡ್ಕೊಂಡಿದ್ದು ತುಂಬಾ ಚೆನ್ನಾಗೇ ನಡ್ಕೊಂಡಿದ್ರು. ಇದು ಫ್ಯಾಮಿಲಿ ಶೋ ಆಗಿರೋದು ತುಂಬಾ ಚೆನ್ನಾಗೇ ಬಂತು, ಆಚೆ ಎಲ್ಲ ಚೆನ್ನಾಗೇ ಬಂತು. ಅವರು ಸ್ನೇಹಿತವ್ರಿಗೇನೋ ಅವ್ರಿಗೇನೋ ದ್ವೇಷ ಆಯ್ತೋ ಗೊತ್ತಿಲ್ಲ, ನಮ್ರತಾ ಅವ್ರು ಇವ್ರ ಜೊತೆ ಇದಾರೆ ಅಂತ ಅವ್ರಿಗೇನಾದ್ರೂ ಕೋಪ ಇತ್ತ ಅಂತ ನನಗೆ ಗೊತ್ತಿಲ್ಲ. ಸೊ ಬರ್ತಾರೆ, ಬಂದ್ಬಿಟ್ಟು ತುಂಬಾ ಕೆಟ್ಟದಾಗಿ ಕಾಣಿಸ್ತಿದೆ, ನೀನು ಇಂಡಿವಿಜುವಲ್ ಗೇಮ್ ಆಡ್ತಾ ಇಲ್ಲ, ನೀನು ಅವ್ನ್ ಸಪೋರ್ಟ್ ತಗೊಂತಾ ಇದೀಯ ಅಂತ ಹೋಗಿ ನಮ್ರತಾ ಹತ್ರ ಹೇಳ್ತಾರೆ, ಕಾರ್ತಿಕ್ ಹತ್ರ ಹೇಳ್ತಾರೆ. ಕಾರ್ತಿಕ್ you are last, ನೀ ದಾರಿ ತಪ್ತಾ ಇದೆಯಾ ಅಂತ. ಅದು ಆಕ್ಚುಲಿ ನಿಜ, ಕಾರ್ತಿಕ್ ಅವ್ರ ದಾರಿ ತಪ್ತಾ ಇದ್ರು. ಅವ್ರ ದಾರಿ ತಪ್ತಾ ಇದ್ದು ನಮ್ರತಾ ಜೊತೆ ಇರೋದು ಇದ್ದಿದ್ದಕ್ಕಲ್ಲ, ಅವರಿಗೆ ಕಾನ್ಫಿಡೆನ್ಸೇ ಇರ್ಲಿಲ್ಲ. ಕಾನ್ಫಿಡೆನ್ಸ್ ಅನ್ನೋದಕ್ಕಿಂತ ಅವ್ರು ಎಮೋಷನಲಿ ಡೌನ್ ಆಗಿದ್ರು. ಯಾಕಂದ್ರೆ ಫ್ರೆಂಡ್ಸ್ ಅಷ್ಟು ನೂರು ದಿವಸದಿಂದ ಜೊತೆಗಿದ್ದವ್ರು ಒಂದೇ ಸತಿ ಆಚೆ ಹೋದಾಗ ಅವ್ರು ಬೇರೆಯವ್ರ ಜೊತೆ ಅಟ್ಯಾಚ್ ಆಗಕ್ಕೂ ಆಗಲ್ಲ ಅಷ್ಟು ಬೇಗ. ಸೊ ಅವ್ರು ನಮ್ರತಾ ಅವ್ರ ಜೊತೆ ಚೆನ್ನಾಗಿದ್ರು ಮಾತಾಡ್ಕೊಂಡು ಎಲ್ಲಾನು. ಸೊ ನೀವು ಒಳಗಡೆ ಬರ್ತೀರಾ ಬರ್ತೀರಾ ಅವ್ರ ಕಾನ್ಫಿಡೆನ್ಸ್ ಕೆಡಿಸ್ತೀರಾ, ಅವ್ರ ಮೈಕಲ್ ಅವ್ರು ಬರ್ತಾರೆ, ಈ ಟಿಕ್ಲಿಂಗ್ ಮಾಡೋದು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾರೆ. ಯಾರು ನಮ್ರತಾ ಹತ್ರ ಇವ್ರ ಹತ್ರ ಬರ್ತಾರೆ, ಮಚ್ಚ ನೀನ್ ಹಂಗ್ ಮಾಡ್ಬೇಡ ಮಚ್ಚ ಅಂತ ಏನೇನೋ ಹೇಳ್ತಾರೆ. ಲಾಸ್ಟಲ್ಲಿ ಏನಾಗುತ್ತೆ, ಇಬ್ಬರು ಕಂಟೆಸ್ಟೆಂಟ್ಸ್ ಕಾನ್ಫಿಡೆನ್ಸ್ ನೀವು ಕಡಿಮೆ ಮಾಡ್ತೀರಾ. ಒಂದು ಬಂದು ಕಾರ್ತಿಕ್ ಅವ್ರದ್ದು, ಒಂದು ಬಂದು ನಮ್ರತಾ ಅವರು. ನಮ್ರತಾ ಅವರಂತೂ ನೀವು ಎರಡ್ ದಿವಸ ಇರ್ತೀರಾ ಅನ್ಸುತ್ತೆ ಹಳೆ ಕಂಟೆಸ್ಟೆಂಟ್ಸ್ ಮನೆ ಒಳಗಡೆ, ಎರಡ್ ದಿವಸನೂ ಹತ್ತಿದಾರೆ ಅವರು, ಏನ್ ನಡೀತಿದೆ ಆಚೆ ಅಂತ. ಅವ್ರು ಟಾಸ್ಕ್ ಮೇಲೆ ಫೋಕಸ್ ಮಾಡೋದ್ ಬಿಟ್ಟು ಆಚೆ ಕಡೆ ಹೆಂಗ್ ಪೊಟ್ರೆ ಆಗ್ತಿದೆ, ಹೆಂಗ್ ತೋರಿಸ್ತಿದಾರೆ ಅಂತ. ಯಾಕಂದ್ರೆ ಯಾರೋ ಆಚೆ ಹೋಗಿ ಒಳಗಡೆ ಬಂದಿರೋರು ಥಾಟ್ಸ್ ಎತ್ಕೊಂಡ್ ಬಂದಾಗ ಅದನ್ನ ಬಿಲೀವ್ ಮಾಡೇ ಮಾಡ್ತಾರೆ ಅವರು ಅಂತಲ್ಲ, ನಾವಿದ್ರು ಬಿಲೀವ್ ಮಾಡ್ತೀರಿ ಏನ್ ನಡೀತಿದೆ ಅಂತ. ಸೊ ಅದ್ರ ಮೇಲೆ ತುಂಬಾ ಅಂದ್ರೆ ತುಂಬಾ ಸ್ಟ್ರೆಂತ್ ಹಾಕ್ಬಿಟ್ಟು ಅದನ್ನ ಆ ಬಗ್ಗೆ ಯೋಚನೆ ಮಾಡಕ್ ಶುರು ಮಾಡ್ತಾರೆ. ತಿರುಗಿ ಇವರಿಬ್ರೆ ಜಗಳ ಮಾಡಕ್ ಶುರು ಮಾಡ್ತಾರೆ. ಜಗಳ ಅನ್ನೋದಕ್ಕಿಂತ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ ಮತ್ತೆ ನಮ್ರತಾ ಮತ್ತೆ ಕಾರ್ತಿಕ್ ಇಂದ. ಬಟ್ ಇವತ್ತಿನ ಟಾಸ್ಕ್ ಕಾರ್ತಿಕ್ ಕಾರ್ತಿಕ್ಗೆ ತುಂಬಾ ಅಂದ್ರೆ ತುಂಬಾ ಅವಶ್ಯಕತೆ ಇತ್ತು. ಯಾಕಂದ್ರೆ ಅವರು ಕಾನ್ಫಿಡೆನ್ಸ್ ಬೂಸ್ಟ್ ಆಗ್ಬೇಕಾಗಿತ್ತು, ಅವ್ರಿಗೆಲ್ಲ ಒಂದ್ ಕಡೆ ಉತ್ಸಾಹ ತುಂಬಿಸ್ಬೇಕಾಗಿತ್ತು. ಸೊ ನಾನು ತುಕಾಲಿ ಮತ್ತೆ ವರ್ತೂರ್ ಅವ್ರಿಗೆ thanks ಹೇಳ್ಬೇಕಾಗತ್ತೆ ಈ ಟೈಮಲ್ಲಿ. ಯಾಕಂದ್ರೆ ಅವರು ಕಾರ್ತಿಕ್ ಒಂದು ಚಾನ್ಸ್ ಕೊಟ್ಟು ಆಡು ಕಾರ್ತಿಕ್, ನಾವಿದ್ದೀರಿ ನಿಮ್ ಜೊತೆ ಅಂತ ಆಡ್ಸಿದ್ರು. ಯಾಕಂದ್ರೆ ಆ ಬೂಸ್ಟ್ ಕಾರ್ತಿಕ್ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಇತ್ತು. ಆ ಒಂದು ಗೇಮ್ ಗೆದ್ದಿದ್ದಕ್ಕೆ ಕಾರ್ತಿಕ್ ಅವರು ಅಳ್ತಾರೆ. ಯಾಕಂದ್ರೆ ಅದು ಅವರು ಮೂರ್ ವಾರ ನಾಲ್ಕು ವಾರದಿಂದ ಇದ್ದಿದ್ದ ದುಃಖನ ಅವ್ರು ಆಚೆ ಹಾಕೋದು ಕಣ್ಣೀರಿಂದ. ಸೊ ಹತ್ತಿದಾದ್ಮೇಲೆ ಅವ್ರು ಹೇಳ್ತಾರೆ thanks ಮಗ, ಅದು ನೀನ್ ನಂಗೆ ಚಾನ್ಸ್ ಕೊಟ್ಟಿದ್ದಕ್ಕೆ ಅಂತ. ಸೊ ಅವಾಗ ಅವರು ಕಾನ್ಫಿಡೆನ್ಸ್ ಬೂಸ್ಟ್ ಹಾಕಕ್ ಶುರು ಆಗುತ್ತೆ. ಅವಾಗ ಸ್ವಲ್ಪ ನಗ್ ನಗ್ತಾ ಮನೇಲೆಲ್ಲ ಓಡಾಡ್ಕೊಂಡು ಶುರು ಮಾಡ್ತಾರೆ. ಸೊ ಅದನ್ನ ನೋಡಿ ನಮ್ಗಂತೂ ತುಂಬಾ ಖುಷಿ ಆಗುತ್ತೆ ಕಾರ್ತಿಕ್ ಅವರಲ್ಲಿ. ಸೊ ನಾವು ಕೇಳ್ಕೊಳೋದಂದ್ರೆ ಕಾರ್ತಿಕ್ ಅವ್ರು ಇನ್ನೊಂದು ಹತ್ತು ದಿವಸ ಇದಾರೆ ಅಷ್ಟೇ ಫಿನಾಲೆಯಲ್ಲಿ. ಅವ್ರ ಎಫರ್ಟ್ಸ್ ಹಾಕಿ ಏನಾಗುತ್ತೋ ಅವ್ರ ಕಡೆಯಿಂದ ಆಚೆ ತಗೊಂಡ್ಬರ್ಲೇಬೇಕಾಗತ್ತೆ ಕಾರ್ತಿಕ್ ಅವರೇ, ನೀವು ತರಲೇಬೇಕಾಗತ್ತೆ, ಇಲ್ಲ ತುಂಬಾ ಕಷ್ಟ ಆಗುತ್ತೆ ನಿಮ್ಗೆ. ಯಾಕಂದ್ರೆ ಲಾಸ್ಟ್ ಮೂರು ವಾರ ಗ್ರಾಫ್ ಅಂತೂ ಅಷ್ಟೊಂದು ಈಕ್ವಲ್ ಆಗಿಲ್ಲ. ಪ್ಲಸ್ ಇನ್ನೊಂದೇನ್ ಗೊತ್ತಾ, ಇವ್ರಿಗೆ ಡ್ರೋನ್ ಪ್ರತಾಪ್ ಅವರು ಕಂಪೇರ್ ಮಾಡಿದ್ರೆ ಡ್ರೋನ್ ಪ್ರತಾಪ್ ಅವರು ಹತ್ಕೊಂಡು ತೋರಿಸ್ಕೊಂತ ತೋರಿಸ್ಕೊಳೋದಲ್ಲ, ಅವ್ರಿಗೆ ಅಳು ಬಂದಾಗ ಅಳ್ತಾರೆ. ಇವ್ರಾದ್ರೆ ಅಳಲ್ಲ ಕಣ್ರಿ, ಇವ್ರು ಅಟ್ಲೀಸ್ಟ್ ಕಂಟ್ರೋಲ್ ಮಾಡಕ್ ಟ್ರೈ ಮಾಡ್ತಾರೆ ಎಷ್ಟೇ ಇದಾಗಿದ್ರು. ಸೊ ಅದನ್ನ ನಾನು ಇವ್ರಲ್ಲಿ ನೋಡಿದೆ ಅಷ್ಟೇ. ಸೊ ಅದೆಲ್ಲ ನಾವು ಹೇಳ್ತಾರಲ್ಲ, ಎಲ್ಲ ಹಿಂಗ್ ಮುಚ್ಚಿಟ್ಕೊಂತಾರೆ ಎಮೋಷನ್ಸ್ ಅಂತ, ಅದು ಕಾರ್ತಿಕ್ ಅವ್ರು ಮಾಡ್ತಾ ಇದ್ರು. ಅವ್ರು ಯಾವತ್ತೂ ಹಿಂಗ್ ತೋರಿಸ್ಲಿಲ್ಲ ಏನ್ ನಡೀತಿದೆ ಅವ್ರು ಇದ್ರಲ್ಲಿ ಅಂತ. ಸೊ ಹ್ಯಾಟ್ಸ್ ಆಫ್ ಕಾರ್ತಿಕ್ ಅದೊಂದು. ಪ್ಲಸ್ ತನಿಷಾ ಅವರು. ಸೊ ಇವತ್ತು ಮಿಡ್ ವೀಕ್ ಎಲಿಮಿನೇಷನ್ ನಡೆಯುತ್ತೆ. ಲಾಸ್ಟಲ್ಲಿ ತನಿಷಾ ಅವರು ಬಾಕಲ್ ತೆಗಿತಾರೆ, ಬಿಗ್ ಬಾಸ್ ತನಿಷಾ ನೀನು ಎಲಿಮಿನೇಟೆಡ್ ಅಂತ. ಬಟ್ ನಮಗೂ ಎಲ್ಲೋ ಒಂದ್ ಕಡೆ ಬೇಜಾರು ಅನ್ನಿಸ್ತು, because ಇವ್ರು ತೊಂಬತ್ತೈದು ನೂರು ದಿವಸ ಬಂದಿದ್ದಾರೆ ತನಿಷಾ ಅವರು. ನೂರು ದಿವಸ ಬಂದು ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ ಹಿಂಗ್ ತೆಗೆದು ಸ್ಟೇಜ್ ಮೇಲೆ ಹೋಗ್ತೀರಾ, ನಂಗೆ ಯಾಕೋ ಸರಿ ಅನ್ನಿಸ್ಲಿಲ್ಲ. ಯಾಕಂದ್ರೆ ಅವ್ರಿಗೆ ಅಟ್ಲೀಸ್ಟ್ ಒಂದು ಗುಡ್ ಫೇರ್ವೆಲ್ ಆದ್ರೂ ಕೊಡ್ಬೇಕಾಗಿತ್ತು. ಸುದೀಪ್ ಸರ್ ಕರೆದು ಬಾ ತನಿಷಾ ಅಂತ ಒಳ್ಳೆ ಫೇರ್ವೆಲ್ ಚೆನ್ನಾಗೂ ಇರೋದು ಅವತ್ತು ವೀಕೆಂಡ್ ಅಲ್ಲಿ ಹೋಗಿದ್ದಿದ್ರೆ ಅಂತ ನನಗನ್ನಿಸ್ತು. ಪ್ಲಸ್ ತನಿಷಾ ಅವರು ಹೇಳ್ತೀರಿ ಅವ್ರ ವಾಯ್ಸ್ ಜಾಸ್ತಿ ಅದು ಇದು ಅಂತ, ಬಟ್ ಎಲ್ಲೋ ಒಂದ್ ಕಡೆ ಅವರು ಎಲಿಮಿನೇಟ್ ಆಗಿದ್ ನೋಡ್ತಾ ಇದ್ರೆ ನಮಗೂ ತುಂಬಾ ಅಂದ್ರೆ ತುಂಬಾ ಬೇಜಾರಾಗ್ತಿತ್ತು. ಏನಪ್ಪಾ ಇವರೇ ಹೋಗ್ಬಿಡ್ತಾ ಇದಾರೆ ಮನೆ ಸೌಂಡ್ ಸಿಸ್ಟಮ್, ಇನ್ ಯಾರಪ್ಪ ಸೌಂಡಲ್ಲಿ ಮಾತಾಡ್ತಾರೆ. ಯಾಕಂದ್ರೆ ಇವರು ಅಟ್ಲೀಸ್ಟ್ ಏನೇ ಮಾಡ್ತಾ ಇದ್ರು ಒಂಥರ ಮನೇಲಿ ನಗ್ನಗ್ತಾ ಓಡಾಡ್ಕೊಂಡು ಎಲ್ಲ ಮಾಡ್ಕೊಂಡು ಸೆಟ್ ಆಗಿ ಹೋಗಿತ್ತು ಮನೆ ಅಂದ್ರೆ ಹಿಂಗೆ ಈ ತರ ಆ ತರ ಅಂತ. ಸೊ ತನಿಷಾ ಅವ್ರು ಹೋಗಿದ್ದು ಎಲ್ಲೋ ಒಂದ್ ಕಡೆ ಬೇಜಾರಾಯ್ತು. ಪ್ಲಸ್ ಎಂಟು ಜನ ಅಲ್ವಾ, ಲಾಸ್ಟ್ ಎರಡು ವಾರದಿಂದ ಎಂಟು ಜನನೇ ಇದ್ರು, ಸ್ವಲ್ಪ ಅಟ್ಯಾಚ್ಮೆಂಟ್ ಅಂತೂ ತುಂಬಾ ಬೆಳೆದೋಗಿತ್ತು ಇವ್ರ ಹತ್ರ. ಸೊ ಈಗ ಮನೇಲಿ ಎಂಟು ಜನದಿಂದ ಒಂದು ಮೈನಸ್ ಆಗಿ ಏಳು ಜನ ಇದ್ದಾರೆ. ಸೊ ತನಿಷಾ ಅವ್ರು ಹೋಗಿದ್ದು ಎಕ್ಸ್ಪೆಕ್ಟೇಷನ್ಸ್ ಇರಲಿಲ್ಲ, ಎಲ್ಲೋ ಒಂದ್ ಕಡೆ ಅನ್ನಿಸ್ತಾ ಇತ್ತು ತನಿಷಾ ಅಥವಾ ನಮ್ರತಾ ಆಚೆ ಹೋಗ್ತಾರೆ ಅಂತ. ಬಟ್ ನಮ್ರತಾ ಅವ್ರು ನೋಡಿ ಚೆನ್ನಾಗಿ ಆಡಿ ಅವ್ರು ಮುಂಚೆನೆ ಸೇವ್ ಆದ್ರು. ಬಟ್ ತನಿಷಾ ಅವರು ಹೋದ್ರು. ಬಟ್ ಏನು ಮಾಡೋಕ್ಕಾಗಲ್ಲ, this is part of game ಅಲ್ವಾ. ಸೊ ಗೇಮ್ ಹೇಗೆ ನಡಿಬೇಕೋ ನಡೀಲೇಬೇಕಾಗತ್ತೆ. ಸೊ ಅದಕ್ಕೆ ಇದಕ್ಕೆ ನಾವೇನು ಹೇಳಕ್ಕಾಗಲ್ಲ, ಬಟ್ ನೋಡೋಣ. ಸೊ ತನಿಷಾ ಹೋಗಿದ್ದಾರೆ ಅಂದ್ರೆ ಇನ್ನು ಏಳು ಜನ ಇದ್ದಾರೆ, ಇನ್ನಿಬ್ಬರು ಇನ್ನ ಹೋಗ್ಬೇಕು. ಒಂದು ಈ ವಾರ ಹೋಗ್ತಾರೆ, ಇನ್ನೊಬ್ರು ಬಂದು ಆರು ಜನ ಉಳ್ಕೊಂತಾರೆ. ಆರು ಜನದಲ್ಲಿ ಇನ್ನೊಂದು ಮಿಡ್ ವೀಕ್ ಎಲಿಮಿನೇಷನ್ ಏನಾದ್ರು ಮಾಡ್ತಾರೆ ನೆಕ್ಸ್ಟ್ ವೀಕ್ ಫಿನಾಲೆಗಿಂತ ಮುಂಚೆ. ಸೊ ಅವಾಗ ಐದು ಜನ ಟಾಪ್ ಫಿನಾಲೆಯಲ್ಲಿ ಇರ್ತಾರೆ. ಏನ್ ಮಾಡ್ತಾರೋ ಹೇಗ್ ಮಾಡ್ತಾರೋ ಗೊತ್ತಿಲ್ಲ. ಬಟ್ ಇವತ್ತಿನ ಎಪಿಸೋಡ್ ಮಾತ್ರ ತುಂಬಾ ಟ್ವಿಸ್ಟ್ ಅಂಡ್ ಟರ್ನ್ಸ್ ಇತ್ತು. ಪ್ಲಸ್ ಹೇಳ್ತಾರಲ್ಲ, everything has to come to an end. ಎಲ್ಲಾನು ಎಲ್ಲದಕ್ಕೂ ಒಂದು ಫುಲ್ ಸ್ಟಾಪ್ ಅಂತ ಇರುತ್ತೆ, ಒಂದು ಜರ್ನಿ ಎಂಡ್ ಅಂತ ಇರುತ್ತೆ. ಸೊ ತನಿಷಾ ಅವ್ರ ಜರ್ನಿ ಎಂಡ್ ಇಲ್ಲ ಆಯಿತು. ಸೊ ನೆಕ್ಸ್ಟ್ ಜರ್ನಿ ಎಂಡ್ ಈ ವಾರದ್ದು ನಾಡಿದ್ದೆ ಅನ್ಸುತ್ತೆ, ಶನಿವಾರ. ಶನಿವಾರ ಯಾರ್ದು ಜರ್ನಿ ಎಂಡ್ ಆಗುತ್ತೋ ನೋಡ್ಬೇಕಾಗತ್ತೆ. ನಿಮ್ಮ ಪ್ರಕಾರ ತನಿಷಾ ಅವ್ರು ಹೋಗ್ಬೇಕಾಗಿತ್ತಾ ಅಥವಾ ತನಿಷಾ ಅವ್ರು ಬಿಟ್ಟು ಬೇರೆಯವ್ರು ಯಾರಾದರೂ ಹೋಗ್ಬೇಕಾಗಿತ್ತಾ ಅಂದ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಹೇಳಿ ನೋಡೋಣ, ಡಿಸ್ಕಸ್.